ಆಟೋದವ್ರಿಗೆ ಬೈಕ್ ಟ್ಯಾಕ್ಸಿ ಪ್ರಾಬ್ಲಮ್ ಇದೆ, ವೈಟ್ ಬೋರ್ಡ್ ಇದೆ. ದಯಮಾಡಿ ನಾನು ಸಾರಿಗೆ ಇಲಾಖೆ ಕೈ ಮುಗಿದು ಕೇಳ್ಕೊತೀನಿ, ಬೈಕ್ ಟ್ಯಾಕ್ಸಿ ವೈಟ್ ಬೋರ್ಡು ಜನಗಳಿಗೆ ಗೊತ್ತೇ, ವೈಟ್ ಬೋರ್ಡಲ್ಲಿ ಮಾಡೋಂಗಿಲ್ಲ ಅಂತ ಗೊತ್ತು. ಆಟೋದವ್ರಿಗೂ ಅದೇ ಥರ ವೈಟ್ ಮಾಡಿ ಬೋರ್ಡ್ ಕೊಟ್ಬಿಡ್ಲಿ, ವೈಟ್ ಬೋರ್ಡಲ್ಲಿ ಜೀವನ ಮಾಡ್ಕೊತಾರೆ ಆಟೋದವ್ರು ಪಾಪ.
ಅದಕ್ಕೂ ಇದು ರೇಟ್ ಜಾಸ್ತಿ ಆಗೋದಕ್ಕೂ ಏನು ಸಂಬಂಧ?
ಹಾಂ ಏನು ಸರ್?
ರೇಟ್ ಜಾಸ್ತಿ ಆಗೋದಕ್ಕೂ ಅದಕ್ಕೂ ಏನು ಸಂಬಂಧ?
ಸರ್ ಈಗ ನಮಗೆ ಒಟ್ಟಿಗಿಲ್ವಲ್ಲ ಸರ್. ಅಲ್ಲಿ ಶಕ್ತಿ ಯೋಜನೆ ಹೆಂಡ್ತಿದಿರ್ಗೂ ಗಂಡದಿರ್ಗೆ ಈಗ ಈಗ ಏನೋ ಮಾಡ್ಬೇಕಂದ್ರೆ ಮೇಲೆ ಅಂದರೆ ಗಂಡದಿರೆಲ್ಲ ಮನೇಲಿರ್ರಿ, ಹೆಂಡ್ತಿದ್ರೆ ಅಷ್ಟೇ ಎಲ್ಲರೂ ಟ್ರಿಪ್ ಕಳಿಸಿ ಫ್ರೀಯಾಗಿರ್ತಾರೆ ಸರ್, ಅದಾರ ಮಾಡಿ. ಆಮೇಲೆ ಗಂಡದಿರೆಲ್ಲ ಮಲ್ಲಿದ್ ಬಿಡಮ್ಮ, ಹೆಂಡ್ತೀರ ಪಾಪ ಏನಾರು ಒಂದು ಮದುವೆ ಗಿದ್ವೆ ಹೆಂಡ್ತೀರು ಕಳಿಸ್ಬಿಟ್ಟು ಸುಮ್ಮನೆ ಬಿಡಮ್ಮ.
ಹದಿನೈದು ಪರ್ಸೆಂಟ್ ಜಾಸ್ತಿ ಆಯಿತು ಅಂತೀರಾ?
ಹೌದು, ಅಂದರೆ ಜಾಸ್ತಿ
ಅಂದರೆ ಈಗ ಹತ್ತು ವರ್ಷದಿಂದ ಆಗಿರ್ಲಿಲ್ವಲ್ಲ, ಅದಕ್ಕೆ ಮಾಡಿದೀವಿ ಅಂತ ಸರ್ಕಾರ ಹೇಳುತ್ತೆ.
ಹೌದೌದು, ಜಾಸ್ತಿ ಮಾಡೋದು ಪ್ರಾಬ್ಲಮ್ ಅಲ್ಲ. ಈ ಶಕ್ತಿ ಯೋಜನೆ ಸ್ಟಾಪ್ ಮಾಡಿಬಿಟ್ಟು ಒಂದು ಹಾಸ್ಪಿಟ್ಲಿಗೋ ಒಂದು ಎಲ್ಲಿಗೋ ಕೊಟ್ಟರೆ ಬಡವರಾರ ಬದುಕತ್ತಾರೆ ಸರ್. ಬಡವ್ರುಗಳು ಹಾಸ್ಪಿಟ್ಲಿಗೆ ಹೋಗೋಕ್ಕೆ ಭಯ ಪಡ್ತಾವ್ರೆ, ದುಡ್ಡಿಲ್ಲ. ಶಕ್ತಿ ಯೋಜನೆ ಕಮ್ಮಿ ಮಾಡಲಿ, ದುಡ್ಡು ಇಸ್ಕಲಿ. ಹಾಸ್ಪಿಟ್ಲಿಗೆ ಮೇನ್ ಪ್ರತಿಯೊಬ್ಬ ಮನ್ಸಂಗೂ ಹೆಲ್ತ್ ಪ್ರಾಬ್ಲಮ್ ಇದೆ. ಹೆಲ್ತ್ ಪ್ರಾಬ್ಲಮ್ ಪ್ರತಿಯೊಬ್ಬ ಮನುಷ್ಯ ಹೆಲ್ತ್ ಪ್ರಾಬ್ಲಮ್ ಇದೆ. ಹೆಲ್ತ್ ಪ್ರಾಬ್ಲಮ್ಗೆ ಅದೊಂದು ಪ್ರತಿಯೊಬ್ಬ ಬಡವಂಗೂ ಫ್ರೀ ಮಾಡಿಕೊಟ್ಬಿಡ್ಲಿ ಹಾಸ್ಪಿಟ್ಲುಗಳಲ್ಲಿ.
ಅಲ್ಲ, ಹಾಸ್ಪಿಟ್ಲು ಅಂದ್ರೆ ಸರ್ಕಾರಿ ಆಸ್ಪತ್ರೆಗಳು ಇದಾವಲ್ಲ, ತೋರಿಸ್ಕೋಬೇಕು.
ಸರ್ ನೋಡ್ತಾ ಇದೀವಲ್ಲ ಸರ್, ನೀವೇ ನೋಡಿ, ನೀವು ಮೀಡಿಯಾದಾರಲ್ವಾ, ನೀವು ಹೋಗಿದ್ದೀರಿ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೋಗಿದ್ದೀರಿ, ನಮ್ಮ ಕೆ ಸಿ ಜನರಲ್ಗೆ ಹೋಗಿದ್ದೀರಿ, ಎಷ್ಟು ಜನ ತುಂಬ್ತಾವ್ರೆ. ಒಂದು ದಿನ ಹೋದ್ರೂ ಒಂದು ಒಂದು ಟೆಸ್ಟ್ ಮಾಡ್ಸೋಕ್ಕೆ ಮೂರು ದಿನ ಆಗೋಗುತ್ತೆ, ಅಷ್ಟು ಜನ ಇದ್ದಾರೆ ನಮ್ಮ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ. ನಮ್ಮ ಇದರಲ್ಲಿ ಒಂದು ಮಕ್ಳು ಕರ್ಕೋರು ಆಯ್ತಲ್ಲ, ಒಂದು ಮಕ್ಳು ಕರ್ಕೋರು ಎರಡು ದಿನ ಬೇಕು, ಅವ್ರು ಟೆಸ್ಟ್ ಮಾಡೋದು ಬರೋದು ರಿಪೋರ್ಟ್ ಬರೋದಕ್ಕೆ ಮುಗ್ದೋಯ್ತು. ಅದೇ ಎಲ್ಲದಕ್ಕೂ ಎಲ್ಲ ಪ್ರೈ ಎಲ್ಲ ಪ್ರೈವೇಟ್ ಹಾಸ್ಪಿಟ್ಲ್ಗಳು ಸರ್ಕಾರದಿಂದ ಇದೇ ದುಡ್ಡು ಪ್ರೈವೇಟ್ ಆದರೆ ಎಷ್ಟೋ ಜನ ಬದುಕತ್ತಾರ ಸರ್, ಹೌದಲ್ವಾ? ಎಲ್ಲರಿಗೂ ಅದೇ ತಾನೇ ಬೇಕಾಗಿರೋದು. ಹೆಲ್ತ್ ಮೇನ್ ಇವತ್ತು, ಹೆಲ್ತ್ ಕೊಡಿ, ಹೆಲ್ತ್ ಕೊಡಿ, ಹೆಲ್ತ್ ಕೊಡಿ. ನನ್ನ ರಾಜ್ಯ ಸರ್ಕಾರ ಕೇಳೋದೇ ಅಷ್ಟು, ಹೆಲ್ತ್ ಮೇನ್. ಪ್ರತಿಯೊಬ್ಬ ಮನುಷ್ಯ ಹೆಲ್ತ್ ಹೆಲ್ತ್ ಕಾಪಾಡ್ಕೊಂಡ್ರೆ ದುಡ್ಕತಾನ ಅವನು, ಹೆಲ್ತ್ ಇಲ್ಲ ಅಂದ್ರೆ ದುಡಿಯೋಕ್ಕಾಗಲ್ಲ
ವಿರೋಧ ಪಕ್ಷದವ್ರು ಹೇಳ್ತಾರೆ ರಾಜ್ಯದ ಜನ ದಂಗೆ ಹೇಳ್ತಾರೆ ಅಂತ, ನಿಮ್ಗೇನು ಅನ್ಸುತ್ತೆ?
ಸರ್. ಹೆಂಗೆ ಹೇಳ್ತಾರೆ ಅದ್ರ ಬಗ್ಗೆ ಗೊತ್ತಿಲ್ಲ ನನಗೆ.
ನೀವು ರಾಜ್ಯ ಜನನೇ ಅಲ್ಲ,
ಹೌದು, ರಾಜ್ಯ ಜನನೇ ನಾನುವೇ. ನಾನು ಹೇಳಿಲ್ವಾ, ನನಗೆ ನನಗೆ ಹೊಟ್ಟೆನೂ ಹೊಟ್ಟೆ ಉರ್ದಿದ್ದಕ್ಕೆ ನಾನೇ ಬಂದು ಮಾತಾಡ್ತಾರೆ ನಿಮ್ಮ ಜೊತೆ.
ನಿಮ್ಗೇನು ಅನ್ಸುತ್ತೆ?
ಈಗ ಈಗ ನಮ್ಮ ಆಟೋದವ್ರಿಗೆ ಬಿಸ್ನೆಸ್ ಇಲ್ಲ.
ಅಲ್ಲ, ಮೀಟ್ರ್ ಹಾಕೊಂಡು ಹೊಡೆಯಲ್ಲ ಅಂತ ಹೇಳ್ತಾರಲ್ಲ ಆಟೋದವ್ರು.
ಹೌದು ಸರ್, ಹೇಳಿಲ್ವಾ, ಯಾರೋ ಒಬ್ರು ಹೊಡಿತಾರೆ, ಯಾರೋ ನೂರಕ್ಕೆ ಎಲ್ಲ ಕಳ್ಳರೇ ಅಲ್ಲ, ಎಲ್ಲರೂ ಒಳ್ಳೆಯವ್ರು ಇರ್ತಾರೆ, ಒಳ್ಳೆಯವ್ರನ್ನೂ ತೋರಿಸ್ಬೇಕಲ್ವ ಎತ್ತಿ. ನೂರಕ್ಕೆ ಹತ್ತು ಒಬ್ಬರೋ ಇಬ್ಬರೋ ಆ ಥರ ಮಾಡಿದ್ರೆ ಆಟೋ ಇಡೀ ಆಟೋದರೇ ಪ್ರಾಬ್ಲಮ್ಮು. ಇಡೀ ಆಟೋದ್ರೆ ಒಳ್ಳೇದು ಹತ್ತು ತೊಂಬತ್ತು ಜನ ಒಳ್ಳೇದು ಮಾಡಿರ್ತಾರೆ, ಅದು ಯಾರೂ ತೋರಿಸಲ್ಲ. ಯಾರೋ ಈಗ ಅಣ್ಣ ಬಂದ, ಈಗ ನಾನೇ ಅಲ್ಲಿ ಎಕ್ಸಾಂಪಲ್ಲು, ನಾನೇ ಇನ್ನೊಬ್ರು ಒಂದು ಆಟೋ ಬರ್ತೀನಿ ಮೀಟ್ರ್ ಹಾಕಿ ಕೊಡ್ತೀನಿ, ನಾನು ಯಾರು ತೋರಿಸಲ್ಲ. ಈಗ ಇನ್ನೊಬ್ರು ಬಂದು ಇನ್ನೂರು ಕೊಡು ಅಂತಾನೆ ಅವ್ರನ್ನೂ ತೋರಿಸ್ತಾರೆ, ಅವ್ರಿಗೆ ಹೇಳ್ತಾರೆ.
ಅಲ್ಲ, ಈಗ ಇಲ್ಲೇ ಇಲ್ಲೇ ಒಂದು ಆಟೋ ನಿಂತ್ಕೊಂಡು ಒಬ್ರಿಗೆ ನಿಂತ್ಕೊಂಡು ನಾವು ಈಗ ಮೆಜೆಸ್ಟಿಕ್ಕಿಂದ ಎಲ್ಲಿಗಾದ್ರೂ ಹೋಗೋಣ, ಮೀಟ್ರ್ ಮಿನಿಮಮ್ ಚಾರ್ಜು ಅಂದರೆ ಒಬ್ಬರು ಮೀಟ್ರ್ ಹಾಕಲ್ಲ ಅಲ್ಲ, ಯಾಕೆ ಒಬ್ಬರು ಮೀಟ್ರ್ ಹಾಕಲ್ವಲ್ಲ ಯಾಕೆ?
ಏನು ಸರ್? ಸರ್ ಅವರು ಎರಡು ಅವರ್ ಕಾಯ್ದಿರ್ತಾರೆ ಸರ್, ಮೂರು ಅವರ್ ಬಿಸ್ನೆಸ್ ಇಲ್ಲ, ಬಿಸ್ನೆಸ್ ಅಂತೂ ಇಲ್ವೇ ಇಲ್ಲ.
ಬಿಸ್ನೆಸ್ ಇಲ್ಲ ಅಂತ ನೀವು ಹೆಂಗೆ ಜನರ ಮೇಲೆ ಎಳಿತಾ ಇದ್ದೀರೋ ಅದೇ ಥರ ರಾಜ್ಯ ಸರ್ಕಾರನೂ ಜನರ ಮೇಲೆ ಎಳಿತಾ ಇದೆ.
ಹೌದಲ್ವ ಸರ್? ಈಗ ನಮಗೂ ಹೊಟ್ಟೆ ಅಲ್ವ ಸರ್, ಹೊಟ್ಟೆ ಪಡೋಲ್ಲ ಸರ್ ನಮ್ಮದು. ರಾಜ್ಯ ಸರ್ಕಾರಕ್ಕೆ ದುಡ್ಡು ಬರ್ತದೆ, ಆಟೋ ಡ್ರೈವರ್ ಎಲ್ಲಿಂದ ಬರ್ತದೆ ಸರ್ ದುಡ್ಡು? ಎಲ್ಲಿಂದ ಬರೋಲ್ಲ ಸರ್, ಅವ್ರು ದುಡಿಬೇಕು ಸರ್. ರಾಜ್ಯ ಸರ್ಕಾರದವರು ಎಲ್ಲೋ ಈಗ ಅಲ್ಲೇ ಈಗ ಸಾವಿರ ಎಷ್ಟು ಸಾವಿರ ಎಷ್ಟು ಸಾವಿರ ಕೋಟಿ ಇದೆ, ಬರೀ ಒಬ್ಬಂಗೆ ಒಂದು ರೂಪಾಯಿ ಹಾಕೋರು ಬೇಜಾನ್ ದುಡ್ಡು ಆಗೋಯ್ತಲ್ಲ ಸರ್.
ಸರ್ಕಾರಕ್ಕಾಗಲಿ ಆಟೋದವ್ರಿಗಾಗಲಿ ಮೂಲಭೂತ ಅಂದ್ರೇ ಜನ, ಜನರಿಂದನೇ ದುಡ್ಡು ಸುಲಿಗೆ ಮಾಡಬೇಕು ಅಂತ ಗೊತ್ತಾಗ್ಬಿಟ್ಟೈತೆ.
ಹೌದು ಹೌದು, ಅಂದರೆ ಜನರು ಜನರ ಸುಲಿಗೆ ಬೀಳಬೇಕು ಅಂತ ಗೊತ್ತಾಗಿಲ್ಲ ಆಟೋದವ್ರಿಗೆ.
ಹೌದಾ?
ಎಲ್ಲ ಆಟೋದವ್ರು ಒಂದೇ ಥರ ಇರಲ್ಲ. ಯಾರೋ ಒಬ್ರು ಮಾಡೋರು ಅಂತ ಎಲ್ಲ ಆಟೋದವ್ರನ್ನು ತಪ್ಪು ತಪ್ಪು ದಾರಿಗೆ ಎಳಿಬೇಡಿ ದಯಮಾಡಿ. ಆಟೋದವರು ಬೇಜಾನಿದೆ, ಒಳ್ಳೆಯವರು ಇದ್ದಾರೆ ಅದರಲ್ಲಿ. ಒಳ್ಳೆಯವ್ರನ್ನು ಒಳ್ಳೆಯವ್ರನ್ನು ತೋರಿಸ್ತೀನಿ ಮೀಡಿಯಾದಲ್ಲಿ. ಒಳ್ಳೆತನದಲ್ಲಿ ಜನಗಳಿಗೆ ಒಳ್ಳೆ ಇದು ಇದು ಬರ್ತದೆ, ಆಟೋದವರು ಒಳ್ಳೆಯವರು ಅಂತ. ಎಷ್ಟು ಈಗ ಮೊನ್ನೆ ನಾನು ಸರ್ ಸರ್ ಒಂದು ಮೊನ್ನೆ ದಿನ ನಮ್ಮ ವಿಜಯನ ವಿಜಯನಗರದಲ್ಲಿ ಯಾವುದೋ ಒಬ್ಬೊಂದು ಆಟೋ ಡ್ರೈವರ್ ನೋಡ್ದು.
ಇಲ್ಲ, ಒಳ್ಳೆ
ವಿಜಯನಗರ ಇಡೀ ನಮ್ಮ ಈಗ ಸಂಘಟನೆ ಎಲ್ಲ ನೋಡ್ತಾ ಇದೀವಿ ನಾವು, ಆಟೋ ಡ್ರೈವರ್ಗಳು ಯಾವ ಥರ ಇದ್ದಾರೆ ಅಂತ. ಯಾರೋ ಮಾಡ್ತಾರೆ ಒಬ್ಬೊಬ್ರು. ಈಗ ಒಂದು ಫೋನ್ ಬಿದ್ದೋದ್ರು ಅವ್ರು ಫೋನ್ ಮಾಡಿ ತಂದು ಕೊಡ್ತಾ ಇದ್ದಾರೆ, ಒಂದು ಫೋನ್ ಮಾಡಿ ಅವ್ರಿಗೆ ತಂದು ಕೊಡ್ತಾ ಇದ್ದಾರೆ. ಒಂದು ಒಂದು ಚಿನ್ನ ಸರ ತಿರ್ದಾಗಿದ್ದಾರೆ, ಮೈಸೂರು ತಗೋ ಕೊಟ್ಟವನೆ ಅಂತ ನಾನು ಆಟೋದವ್ರು ನೋಡಿದೆ. ಅವ್ರನ್ನ ಯಾರೋ ತೋರಿಸ್ತಾ ಇಲ್ವಲ್ಲ ಸರ್.
ಸಾವಿರಕ್ಕ ನೂರಕ್ಕೊಬ್ರು ಇದ್ದಾರೆ, ಇಲ್ಲ ಅಂತೇನು ಹೇಳ್ತಾ ಇಲ್ವಲ್ಲ ನಾನೇನು.